ಹೆಸರು ಹೇಳ್ದಂಗೆ ಎಲೆಮಲ್ಲಿ ಮರಪ್ಪನವರು ಅಂತ ಹೇಳಿದ್ರೆ ಅಷ್ಟೆಲ್ಲ ಒಳ್ಳೆಯ ಶ್ರೀಮಂತರಾಗಿದ್ದರು. ಅವರಿಗೆ ಓದು ಬರೆಯೋಕ್ಕೆ ಬರ್ತಿರಲಿಲ್ಲ, ಅವ್ರು ಬರೀ ಸೊನ್ನೆ ಮಾತ್ರ ಬರೀತಾ ಇರ್ತಿತ್ತು. ಅವರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹೀಗೆ ಸೊನ್ನೆ ಬರ್ಕೊಂಡಾ ಹೋಗ್ತಾರೆ. ಇಪ್ಪತ್ತೈದು ಸೊನ್ನೆ ಬರೆದ ತಕ್ಷಣ ಅವರ ಗುಮಾಸ್ತ ಬಂದು ಕೈ ಹಿಡ್ಕೋತಾನೆ. ಯಾರೊಬ್ರು ಕೇಳಿದಂತೆ, ಅಲ್ಲ ನೀವು ನೀವು ಕೆರೆ ಕಟ್ಟಿಸ್ತಾ ಇದ್ರಿ, ಸುಮಾರು ಖರ್ಚಾಗತ್ತೆ, ಮತ್ತು ಇವ್ರಿಗೆ ಹೀಗೆ ಎತ್ತಿ ಎತ್ತಿ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಅವ್ರು ಹೇಳಿದ್ರಂತೆ, ಅಲ್ಲಿ ಕೆರೆ ಕಟ್ಟಕ್ಕೆ ಬರ್ತಾರಲ್ಲ ಅವ್ರಿಗೂ ಮನಸ್ಫೂರ್ತಿಯಾಗಿ ಮಾಡಬೇಕು. ನಾನು ಚೆನ್ನಾಗಿ ಕೊಟ್ಟ ಅಂದಾಗ ಅವ್ರಿಗೆ ಏನಾಗುತ್ತೆ ಅಂದರೆ ತುಂಬ ಖುಷಿಯಾಗಿ ಮಾಡ್ತಾರೆ. ಖುಷಿ ಇಲ್ಲದೆ ಆದ್ರೆ ಆರು ತಿಂಗಳು ಒಂದೇ ಕೆಲಸನ ಮೂರು ತಿಂಗಳಾಗದನ್ನ ಆರು ತಿಂಗಳು ಮಾಡ್ತಾರೆ. ಅದೇ ನಾನು ಚೆನ್ನಾಗಿ ಕೊಟ್ಟಾಗ ಖುಷಿಯಾಗಿ ಕೊಟ್ಟಾಗ ಆರು ತಿಂಗಳನ್ನ ಮೂರೇ ತಿಂಗಳಲ್ಲಿ ಮಾಡ್ತಾರೆ. ನೀವು ಹೇಗಿದ್ರು ಮಳೆಗಾಲ ಬರ್ತಾ ಇದೆ ಅಂತ ಹೇಳ್ತಾರೆ. ಆ ಗರ್ಭಿಣಿ ಸ್ತ್ರೀಗೆ ಏನು ಮಾಡ್ತಾರೆ ಅಂದರೆ ಇವರೆಲ್ಲರಿಗೂ ಒಂದೊಂದು ಹಿಡಿ ಕೊಡ್ತಾ ಇದ್ದಾರೆ. ಆ ಹೆಂಗಸು ಬಂದಾಗ ಅವಳು ಸೆರೆಗುಡ್ತಾಳಂತೆ, ಎರಡು ಹಿಡಿ ಹಾಕ್ಬಿಡ್ತಾರಂತೆ. ಆಗ ಅವಳಿಗೆ ಆಶ್ಚರ್ಯ ಆಗ್ಬಿಡ್ತು, ಅಯ್ಯೋ ತಪ್ಪೆಲ್ಲ ಹಾಕ್ಬಿಟ್ರು ಅಂದ್ಬಿಟ್ಟು, ಅಯ್ಯೋ ತಪ್ಪು ಹಾಕ್ಬಿಟ್ರಿ ನೀವು, ನೋಡಿ ನಾನು ಮಾಡಿದ್ದು ಒಂದೇ ಕೂಲಿ, ನಾನು ಒಬ್ಬಳೇ ಮಾಡಿದ್ದು, ನೀವು ಎರಡು ಕೂಲಿ ಕೊಟ್ಬಿಟ್ಟಿದ್ರಿ ಅಂತ ಹೇಳಿದ್ರಂತೆ. ಆಗ ಹೇಳಿದ್ರಂತೆ, ಇಲ್ಲಮ್ಮ ನಾನು ಪ್ರಜ್ಞಾಪೂರ್ವಕವಾಗಿ ಕೊಟ್ಟೆ ನಿನಗೆ, ಯಾಕೆ ಅಂತ ಹೇಳಿದ್ರೆ ಒಂದು ಕೂಲಿ ನಾನು ಕೊಟ್ಟಿದ್ದು ನಿನಗೆ, ಇನ್ನೊಂದು ಕೂಲಿ ನಿನ್ನ ಹೊಟ್ಟೆಯೊಳಗಿರೋ ಅಂಥ ಆ ಮಗುಗೆ ಅಂತ ಹೇಳಿದ್ರಂತೆ. ಇಪ್ಪತ್ತೈದು ಸೊನ್ನೆಗಳೇ ಬರೆದಿದ್ರು, ಅಂದರೆ ಇಪ್ಪತ್ತೈದು ಸೊನ್ನೆಗಳಷ್ಟಂದು ಇಪ್ಪತ್ತೈದು ಕೊಳಗ ಆ ಥರ ಅಷ್ಟು ತುಂಬಿರುವಂಥ ಬೆಳ್ಳಿ ನಾಣ್ಯಗಳನ್ನು ಕೊಟ್ಟು ಪ್ರಪ್ರಥಮ ಬಾರಿಗೆ ಇವತ್ತೇನಲ್ಲಿ ಪೊಲೀಸ್ ಕಮಿಷನರ್ ಆಫೀಸ್ ಇದೆ ಗೊತ್ತಾ, ಅಲ್ಲಿ ಅಂದರೆ ಯವನಿಕಾ ಮತ್ತು ಇದರ ಮಧ್ಯೆ ಏನೋ ಕೋರ್ಟ್ ಮಧ್ಯೆ ಒಂದಿದೆಯಲ್ಲ, ಅಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲಿ ಹೆರಿಗೆಯ ಆಸ್ಪತ್ರೆ ಶುರುವಾಗತ್ತೆ. ಭಾರತ ದೇಶ ಕನ್ನಡಿಗರ ಕೊಡುಗೆ ಅಂದರೆ ತುಂಬ ಇದೆ. ಯಾಕೆ ಅಂತ ಹೇಳಿದ್ರೆ, ನೀವು ಇಡೀ ದೇಶದಲ್ಲಿ ಲೆಕ್ಕ ತಗೊಳ್ತು ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ತೆರಿಗೆ ಕಟ್ಟುವಂಥ ಮೊದಲ ಐದು ರಾಸ್ ರಾಜ್ಯಗಳು ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ, ಆ ಆ ಐದು ಮೊದಲ ಐದರಲ್ಲಿ ಮೊದಲನೇ ಮೂರನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಇದೆ. ಇಡೀ ದೇಶದ ಕಾಫಿ ಉತ್ಪಾದನೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಬರ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ. ಇಡೀ ಸಿನಿಮಾದ ಜಗತ್ತಲ್ಲಿ ತಗೊಳ್ತು ಅಂತ ಹೇಳಿದ್ರೆ ಕನ್ನಡ ಅಥವಾ ಇದರಲ್ಲಿ ದಕ್ಷಿಣ ಭಾರತದಲ್ಲಿ ಇರುವಂಥದ್ದು ಮೂರು ರಾಜ್ಯಗಳು, ಅದರಲ್ಲೂ ಅಷ್ಟೇ ಇಡೀ ಭಾರತದಲ್ಲಿ ಮೊದಲ ಐದು ಹೆಚ್ಚಾದ ಸಿನಿಮಾ ಯಾವುದು ತಯಾರಿಸ್ತಾ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ಕ್ರೀಡೆಗಳಲ್ಲಿ ತಗೊಂಡಂದರೆ ಯಾವುದೇ ಕ್ರೀಡೆಗಳಲ್ಲಿ ತಗೊಂಡ್ರು ಕನ್ನಡಿಗರು ತುಂಬ ಚೆನ್ನಾಗಿದ್ದಾರೆ. ಮತ್ತು ಒಂದು ಕಾಲದಲ್ಲಿ ಹನ್ನೊಂದು ಜನ ಕ್ರಿಕೆಟ್ ಟೀಮಲ್ಲಿ ಸುಮಾರು ಏಳರಿಂದ ಎಂಟು ಜನ ಬರೀ ಕನ್ನಡಿಗರೇ ಇದ್ದಂಥ ಸ್ಥಾನ ಇತ್ತು, ಅಷ್ಟಿತ್ತು. ಅಂದರೆ ನೀವು ಯಾವುದೇ ಇದರಲ್ಲಿ ಶಿಲ್ಪ, ಕಲೆ, ಯಾವುದೇ ಸಂಗೀತ, ನೃತ್ಯ, ಯಾವುದೇ ತಾಂತ್ರಿಕತೆಗಳು ತಗೊಳ್ತು ಅಂತ ಹೇಳಿದ್ರೆ ಇಡೀ ಭಾರತ, ಇಡೀ ಪ್ರಪಂಚದಲ್ಲಿ ಸಿಲಿಕಾನ್ ವ್ಯಾಲಿ ಅಂತ ಹೇಳ್ತಾರೆ. ಅಂದರೆ ಅಮೆರಿಕಾದಲ್ಲಿರುವಂಥ ಸಿಲಿಕಾನ್ ವ್ಯಾಲಿ ಅಂತ ಹೇಳಿದ್ರೆ ಕರ್ನಾಟಕ ಅಂದು ಬಂದಿದ ತಕ್ಷಣವೇ ಅಥವಾ ಭಾರತ ಅಂದು ಬಂದ ತಕ್ಷಣ ಸಿಲಿಕಾನ್ ವ್ಯಾಲಿ ಆಫ್ ಇದು ಏನೋ ಇಂಡಿಯಾ ಅಂತ ಹೇಳಿದ್ರೆ ಬೆಂಗಳೂರು ಅಂತ ಹೇಳ್ತಂದರೆ ಕನ್ನಡಿಗರ ಸಾಧನೆ ಜಾಸ್ತಿ ಇದೆ. ನಮಗೆಲ್ಲರಿಗೂ ಗೊತ್ತಿರ್ಬೋದು, ಭಾರತ ಅನ್ನೋದು ಒಂದು ಕೃಷಿ ಪ್ರಧಾನವಾದ ದೇಶ. ಇಲ್ಲಿ ಕೃಷಿನೇ ಆಧಾರಿತ. ಕೃಷಿ ಆಧಾರಿತ ಮಾಡಬೇಕಂದ್ರೆ ಅಂದರೆ ಕೃಷಿಗೆ ಅಂದರೆ ನೀರು ಬೇಕು. ನೀರು ಬೇಕು ಅಂತ ಹೇಳಿದ್ರೆ ನಾವೆಲ್ಲದನ್ನು ಆಚರಣೆ ಮಾಡೋದು ನದಿಗಳು, ಅದರಲ್ಲೂ ಕರ್ನಾಟಕದ ಅಥವಾ ಅದರಲ್ಲೂ ಬೆಂಗಳೂರಿನವ್ರಿಗೆ ಅಂತ ಹೇಳಿದ್ರೆ ನದಿಗಳೇ ಇಲ್ಲ. ನದಿಗಳಿರಬೇಕಿದ್ರೆ ಕೆರೆಗಳನ್ನೇ ಆಶ್ರಯ ಮಾಡಬೇಕು, ಕೆರೆ ಕಟ್ಟೆಗಳನ್ನೇ ಆಶ್ರಯ ಮಾಡ್ಕೊಂಡಿರಬೇಕು. ಅದಕ್ಕೋಸ್ಕರನೇ ಬೆಂಗಳೂರು ಕಟ್ಟಿದಂಥ ಕೆಂಪೇಗೌಡರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರು ಬೆಂಗಳೂರು ಕಟ್ಟಬೇಕಿದ್ರೆ ಸುಮಾರು ಐನೂರು ಕೆರೆಗಳನ್ನು ಈ ಕರ್ನಾಟಕದ ಸುತ್ತಮುತ್ತಲ ಕಡೆ, ಅಂದರೆ ಬೆಂಗಳೂರು ಸುತ್ತಮುತ್ತಲ ಕೊಟ್ಟಿದ್ರು. ಆದರೆ ಇಷ್ಟೆಲ್ಲ ಆದ್ರೂ ಸಾವಿರದ ಎಂಟುನೂರ ಎಂಬತ್ತನೇ ಇಸ್ವಿ ಸಮಯದಲ್ಲಿ, ಸಾವಿರದ ಎಂಟುನೂರ ಎಂ ಐವತ್ತು ಎಂಟುನೂರ ಅರವತ್ತರಲ್ಲಿ ಒಂದು ಕ್ಷಾಮ ಬಂದ್ಬಿಡುತ್ತೆ, ವಿಪರೀತವಾದ ಕ್ಷಾಮ ಬಂದ್ಬಿಡುತ್ತೆ. ಎಲ್ಲ ಕಡೆ ನೀರಿಗೆ ಹಾಹಾಕಾರ ಆಗೋಗ್ಬಿಡುತ್ತೆ. ಏನು ಮಾಡೋದು, ನೀರಿಗೆ ಸಿಗೋದಿಲ್ಲ ಅಂದರೆ ಪ್ರಾಣಿ ಇದು ಜನಗಳಿಗೆ ಕುಡಿಯೋದಕ್ಕೆ ಬಿಡಿ, ಪಶು ಪಕ್ಷಿಗಳಿಗೂ ನೀರು ಸಿಗದೆ ಇರಬೇಕಿದ್ರೆ ಒಬ್ಬ ಮಹನೀಯ, ನೀವೆಲ್ಲರೂ ಬಹುಶಃ ನೀವೆಲ್ಲ ಇಲ್ಲಿಂದ ನೀವು ಕರ್ನಾ ಏನೋ ಬೆಂಗಳೂರಿನಿಂದ ಕೆ ಆರ್ ಪುರಂ ದಾಟಿ ಆ ಕಡೆ ಕೋಲಾರದ ಕಡೆ ಹೋಗಬೇಕಿದ್ರೆ ಒಂದು ಕೆರೆ ಇದೆ. ಆ ಕೆರೆ ಒಂದು ಆ ರಸ್ತೆಯಿಂದ ಕೆರೆ ಮಧ್ಯದಲ್ಲೇ ಹೋಗುತ್ತೆ. ಆ ಕಡೆ ಮತ್ತು ಈ ಕಡೆ ನಿಮಗೊಂದು ಕೆರೆಗಳಿರುತ್ತೆ, ಆ ಕಡೆ ಒಂದು ಸಿಪ್ಲಾ ಕಂಪ್ನಿಗಳಿದೆ, ಆ ಕಡೆ ಒಂದಷ್ಟು ಇಂಡಸ್ಟ್ರಿಗಳಿದೆ, ಈ ಕಡೆ ಒಂದು ಸ್ವಲ್ಪ ಎಲ್ಲ ಇದೆ. ಆ ಕೆರೆನ ಎಲ್ಲರೂ ಗಮನಿಸಿರ್ತೀರಲ್ವಾ, ಗಮನಿಸಿರ್ತೀರಾ. ಆ ಕೆರೆ ಯಾವುದಪ್ಪ ಅಂತ ಹೇಳಿದ್ರೆ ಅದೇ ಎಲೆ ಮರಿಮಲ್ಲಪ್ಪ ಕೆರೆ ಅಂತ. ಆ ಮನುಷ್ಯ ಏನಪ್ಪ ಅಂತ ಹೇಳಿದ್ರೆ ಮೂಲತಃ ಅವರು ಕೋಲಾರದವರು. ಅಲ್ಲಿಂದ ಎಲೆ ಹೆಸರು ಹೇಳ್ದಂಗೆ ಎಲೆ ಮಲ್ಲಿ ಮರಪ್ಪನವರು ಅಂತ ಹೇಳಿದ್ರೆ ಅಲ್ಲಿಂದ ಎಲೆಗಳನ್ನ ತೊಗೊಂಡು ಬಂದು, ಅಂದರೆ ಅವಾಗೆಲ್ಲ ವೀಳ್ಯದೆಲೆ ಹಾಕ್ಕೊಳ್ತಾ ಇದ್ರು ಎಲ್ಲರೂ, ವೀಳ್ಯದೆಲೆ ಹಾಕೊಂಡ್ರೆ ಅಲ್ಲಿಂದ ಎಲೆಗಳನ್ನ ತೊಗೊಂಬಂದು ಕ ಬೆಂಗಳೂರಿಗೆ ತೊಗೊಂಬಂದು ಇಲ್ಲೆಲ್ಲ ಕಡೆಯಿಂದ ಬೆಂಗಳೂರಿನಲ್ಲೆಲ್ಲ ಎಲೆಗಳನ್ನೆಲ್ಲ ಅಲ್ಲಿ ಮಾರಾಟ ಮಾಡಿ ಅಲ್ಲಿಂದ ಅಪಾರವಾದವರು ಒಳ್ಳೆಯ ಶ್ರೀಮಂತರಾಗಿದ್ದರು. ಸುಮಾರು ಜನ ಶ್ರೀಮಂತರಿಗೆ ಏನಂತ ಹೇಳಿದ್ರೆ ಒಂದು ರೂಪಾಯಿಗೆ ಮಾಡಿದ್ರೆ ಅವರಿಗೆ ಇನ್ನೊಂದನ್ನು ಅದನ್ನ ಹೇಗೆ ಎರಡು ರೂಪಾಯಿ ಮಾಡ್ಬೋದು, ಹತ್ತು ರೂಪಾಯಿ ಮಾಡಿದ್ರೆ ನೂರು ರೂಪಾಯಿ ಹೇಗೆ ಮಾಡ್ಬೋದು, ನೂರಂದರೆ ಸಾವಿರ ರೂಪಾಯಿ ಮಾಡ್ಬೋದು ಅಂತ ಹೇಳಿದ್ರೆ ಇವರು ಅದು ತದ್ವಿರುದ್ಧ ಅವರು. ಇವರೇನು ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಇವ್ರೇನು ಮಾಡ್ತಾರೆ ಇವ್ರೇನು ಮಾಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ಬೇಕೋ ಅದನ್ನು ಇಟ್ಕೊಂಡು ಮಿಕ್ಕಿದ್ದೆಲ್ಲನೂ ಜನಕ್ಕೋಸ್ಕರ ಕೊಡೋಕ್ಕೋಸ್ಕರ ಇರ್ತಾರೆ ಅವರು. ಆ ಥರದ ಮನುಷ್ಯ ಅವರು. ಸೊ ಹಾಗಾಗಿ ಏನು ಮಾಡ್ತಾರೆ ಅಂದರೆ ಒಂದು ಸತಿ ಇವ್ರು ಈಗ ಅದು ಕೋಲಾರಿಂದ ಬೆಂಗಳೂರು ಮತ್ತು ಕೋಲಾರಿಗೆ ಹೋಗ್ತಾ ಇರಬೇಕಿದ್ರೆ ಇಷ್ಟೊಂದು ಕ್ಷಾಮ ಬಂದಿದೆ ಅಂತ ನೋಡಿದಾಗ ಇದಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ ಅವ್ರು ಯೋಚನೆ ಮಾಡಿ ಅವಾಗ ಸುಮಾರು ಇನ್ನೂರ ಎಂಬತ್ತು ಎಕರೆಗಳು ಅಂದರೆ ಒಂದು ಎಲ್ಲರನ್ನ ಕರೆಸ್ತಾರೆ. ಕರೆಸ್ಬಿಟ್ಟು ನೋಡಿ ಎಲ್ಲಿ ಒಂದು ಪ್ರಶಸ್ತವಾದ ನದಿ ಅದೊಂದು ಏನು ಕೆರೆ ಕಟ್ಟೋದಕ್ಕೆ ಎಲ್ಲಿ ಒಂದು ಪ್ರಶಸ್ತವಾದ ಸ್ಥಳ ಎಲ್ಲಿದೆ ಅಂತ ನೋಡಿದಾಗ ಸಾಧಾರಣವಾಗಿ ಕೆರೆ ಕಟ್ಟೋದು ನೋಡಿ ಎಲ್ಲ ಕಡೆ ಕೆರೆ ಕಟ್ಟೋದು ನೋಡೋದು ಅಂತಂದರೆ ಎತ್ತರದಿಂದ ತಗ್ಗಾದ ಸ್ಥಳದಲ್ಲಿ ಕೆರೆ ಕಟ್ಟಬೇಕು ಅಂತ ಇರ್ತಾರೆ. ಯಾಕೆಂದರೆ ಎಲ್ಲ ಕಡೆ ಮಳೆ ನೀರು ಸುರಿದಿದ್ದೆಲ್ಲನೂ ಅಲ್ಲಿ ಬಂದು ಅಲ್ಲಿ ಸೇರ್ಕೋಬೇಕು ಅಂತಿರುತ್ತೆ. ಸೊ ಆ ಥರದ ಪ್ರದೇಶನ ಅಲ್ಲಿ ಏನು ಆ ನಮ್ಮ ಕೆ ಆರ್ ಪುರಂ ಆದಮೇಲೆ ಭಟ್ರಳ್ಳಿ ಆದಮೇಲೆ ಒಂದು ಗುರುತಿಸ್ತಾರೆ. ಆ ಜಾಗದಲ್ಲಿ ಸುಮಾರು ಇನ್ನೂರ ಅರವತ್ತು ಎಕರೆ ಜಾಗದಲ್ಲಿ ಕೆರೆ ಕಟ್ಟಕ್ಕೆ ಹೋಗ್ತಾರೆ. ಆ ಕೆರೆ ಕಟ್ಟು ನಿರ್ಮಾಣ ಮಾಡಬೇಕಾದ್ರೆ ಸ್ವಂತ ಕೈಯಲ್ಲಿ ನಿರ್ಮಾಣ ಮಾಡಬೇಕಿದ್ರೆ ಏನು ಮಾಡ್ತಾರೆ ಅಂದರೆ ಆ ಕೆರೆ ಕಟ್ಟಬೇಕಿದ್ರೆ ದೊಡ್ಡ ಕೆರೆ ಕಟ್ಟಬೇಕಾದ್ರೆ ಸುಮಾರು ಜನ ಬೇಕಲ್ವಾ, ಆ ಸುಮಾರು ಜನ ಹೊರಗಡೆಯಿಂದ ಎಲ್ಲ ಕರ್ಕೊಂಬರೋ ಬದಲು ಅಲ್ಲೇ ಜನ ಇದ್ರಲ್ಲ ಅವ್ರ ಕ್ಷಾಮ ಇದೆ ಅವ್ರಿಗೆ ದುಡ್ಡಿಲ್ವಲ್ಲ ಅಂತ ಏನು ಮಾಡ್ತಾರೆ ಅಂದರೆ ಅವರೇನೆ ಅಲ್ಲಿರೋ ಸ್ಥಳೀಯರನ್ನೇ ಕರ್ಕೊಂಬಂದು ಅವ್ರ ಕೈಲಿ ಕೆರೆ ಕಟ್ಸೋಕೆ ಶುರು ಮಾಡ್ತಾರೆ. ಕೆರೆ ಕಟ್ಟಕ್ಕೆ ಶುರು ಮಾಡಬೇಕಿದ್ರೆ ಪ್ರತಿ ವಾರನೂ ಒಂದು ಕೂಲಿ ಕೊಡಬೇಕಲ್ವಾ, ಕೂಲಿ ಕೊಡಬೇಕಿದ್ರೆ ಅವರಿಗೆ ಇಷ್ಟಿಷ್ಟು ಅಂತ ಕೂಲಿ ಇರುತ್ತೆ. ಇವರು ಕೂಲಿ ಅಂತ ಹೇಳಿದ್ರೆ ಎಲ್ಲ ದುಡ್ಡು ಎಣಿಸ್ಕೊಡ್ತಾರಲ್ವಾ, ಅಂದರೆ ಅವತ್ತು ನಾಣ್ಯಗಳು ಇರ್ತಿತ್ತು, ಬೆಳ್ಳಿ ನಾಣ್ಯಗಳು ಎಣಿಸ್ಕೊಡ್ತಿದ್ರೆ ಇವರು ಆ ರೀತಿ ಎಣಿಸ್ಕೊಡ್ತಿರ್ಲಿಲ್ವಂತೆ. ಇವ್ರು ಹೀಗೋಗಿ ಹಿಂಗೆ ಕೈ ಹಿಂಗೆ ಹಾಕಿ ಇಷ್ಟು ಕೊಡೋರು, ಅಂದರೆ ಒಂದು ಒಂದು ಹಿಡಿ ಒಂದು ಮುಷ್ಟಿ ಎತ್ತಿ ಎತ್ತಿ ಹೀಗೆ ಕೊಡೋರು. ಸೊ ಯಾತಕ್ಕೆ ಅಂತ ಹೇಳಿದ್ರೆ ಅವರು ಯಾರೊಬ್ರು ಕೇಳಿದಂತೆ, ಅಲ್ಲ ನೀವು ನೀವು ಕೆರೆ ಕಟ್ಟಿಸ್ತಾ ಇದ್ರಿ ಸುಮಾರು ಖರ್ಚಾಗತ್ತೆ ಮತ್ತು ಇವ್ರಿಗೆ ಹೀಗೆ ಎತ್ತಿ ಎತ್ತಿ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಅವ್ರು ಹೇಳಿದ್ರಂತೆ, ಅಲ್ಲಿ ಕೆರೆ ಕಟ್ಟಕ್ಕೆ ಬರ್ತಾರಲ್ಲ ಅವ್ರಿಗೂ ಮನಸ್ಫೂರ್ತಿಯಾಗಿ ಮಾಡಬೇಕು. ನಾನು ಚೆನ್ನಾಗಿ ಕೊಟ್ಟ ಅಂದಾಗ ಅವ್ರಿಗೆ ಏನಾಗುತ್ತೆ ಅಂದರೆ ತುಂಬ ಖುಷಿಯಾಗಿ ಮಾಡ್ತಾರೆ. ಆರು ತಿಂಗಳಲ್ಲಿ ಖುಷಿ ಇಲ್ಲದೆ ಇದ್ರೆ ಆರು ತಿಂಗಳಲ್ಲಿ ಒಂದೇ ಕೆಲಸನ ಮೂರು ತಿಂಗಳಾಗದನ್ನ ಆರು ತಿಂಗಳು ಮಾಡ್ತಾರೆ. ಅದೇ ನಾನು ಚೆನ್ನಾಗಿ ಕೊಟ್ಟಾಗ ಖುಷಿಯಾಗಿ ಕೊಟ್ಟಾಗ ಆರು ತಿಂಗಳನ್ನ ಮೂರೇ ತಿಂಗಳಲ್ಲಿ ಮಾಡ್ತಾರೆ. ನೀವು ಹೇಗಿದ್ರು ಮಳೆಗಾಲ ಬರ್ತಾ ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ತುಂಬ ಬೇಗ ಆಗತ್ತೆ. ಮತ್ತು ಇನ್ನೂ ಎಷ್ಟು ಮಾನವೀಯತೆ ಅವರಲ್ಲಿ ಇತ್ತು ಅನ್ನೋದಕ್ಕೆ ಒಂದು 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 ಸತಿ ಒಂದು ಆ ಇದರಲ್ಲಿ ಗರ್ಭಿಣಿ ಸ್ತ್ರೀನ ಒಬ್ರು ಇರ್ತಾರಂತೆ. ಆ ಗರ್ಭಿಣಿ ಸ್ತ್ರೀಗೆ ಏನು ಮಾಡ್ತಾರೆ ಅಂದರೆ ಇವರೆಲ್ಲರಿಗೂ ಒಂದೊಂದು ಹಿಡಿ ಕೊಡ್ತಾ ಇದ್ದಾರೆ. ಆ ಹೆಂಗಸು ಬಂದಾಗ ಅವಳು ಸೆರೆಗೊಡ್ತಾಳಂತೆ, ಎರಡು ಹಿಡಿ ಹಾಕ್ಬಿಡ್ತಾರಂತೆ. ಆಗ ಅವಳಿಗೆ ಆಶ್ಚರ್ಯ ಆಗ್ಬಿಡ್ತು, ಅಯ್ಯೋ ತಪ್ಪೆಲ್ಲ ಹಾಕ್ಬಿಟ್ರು ಅಂದ್ಬಿಟ್ಟು, ಅಯ್ಯೋ ತಪ್ಪು ಹಾಕ್ಬಿಟ್ರಿ ನೀವು, ನೋಡಿ ನಾನು ಮಾಡಿದ್ದು ಒಂದೇ ಕೂಲಿ, ನಾನು ಒಬ್ಬಳೇ ಮಾಡಿದ್ದು, ನೀವು ಎರಡು ಕೂಲಿ ಕೊಟ್ಬಿಟ್ಟಿದ್ರಿ ಅಂತ ಹೇಳಿದ್ರಂತೆ. ಆಗ ಹೇಳಿದ್ರಂತೆ, ಇಲ್ಲಮ್ಮ ನಾನು ಪ್ರಜ್ಞಾಪೂರ್ವಕವಾಗಿ ಕೊಟ್ಟೆ ನಿನಗೆ, ಯಾಕೆ ಅಂತ ಹೇಳಿದ್ರೆ ಒಂದು ಕೂಲಿ ನಾನು ಕೊಟ್ಟಿದ್ದು ನಿನಗೆ, ಇನ್ನೊಂದು ಕೂಲಿ ನಿನ್ನ ಹೊಟ್ಟೆಯೊಳಗಿರೋ ಅಂತ ಆ ಮಗುಗೆ ಅಂತ ಹೇಳಿದ್ರಂತೆ. ಅಂದರೆ ಆ ಮಗುನೂ ಅಲ್ಲಿ ಕಷ್ಟಪಟ್ಟಿರುತ್ತಲ್ಲ, ನೀನು ಅಂದಾಗ ಆ ಮಗುಗೂ ಒಂದು ಇದಾಗಿರುತ್ತಲ್ಲ, ಅಂದರೆ ತಾಯಿ ಕರಳು ಸಂಬಂಧ ಆಗಿರುತ್ತೆ ಅಂತ ಹೇಳಿದ್ರೆ ತಾಯಿಗೆ ಏನಾಗುತ್ತೋ ಆ ಹೊಟ್ಟೆಲಿರ್ಬೇಕಾದ್ರೆ ಎಲ್ಲ ಸಂಬಂಧ ಕಷ್ಟಗಳೆಲ್ಲ ಆ ಮಗುನಾಗಿರುತ್ತೆ. ಸೊ ಹಾಗಾಗಿ ಆ ಮಗುಗೂ ಸಹ ಅಂತ ಕೊಡ್ತಾರಂತೆ. ಅಂದರೆ ಅಷ್ಟು ಕರುಣಾಮಯಿ ಆ ಮನುಷ್ಯ. ಅದಾದಮೇಲೆ ಅಲ್ಲಿ ಒಳ್ಳೆ ಚೆನ್ನಾಗಿ ಅವರು ಕಟ್ಟಿದ್ದಾರೆ, ಒಳ್ಳೆಯ ಏನು ಶುದ್ಧ ಹಸ್ತದಿಂದ ಕಟ್ಟಿರ್ತಾರೆ, ಶುದ್ಧ ಮನಸ್ಸಿಂದ ಕಟ್ಟಿರೋದ್ರಿಂದ ಏನಾಗುತ್ತೆ ಅಂದರೆ ಒಳ್ಳೆ ಮಳೆ ಬರುತ್ತೆ. ಒಳ್ಳೆ ಮಳೆ ಬಂದಮೇಲೆ ಇಡೀ ಇದೆಲ್ಲವನ್ನು ತುಂಬಿಕೊಳ್ಳುತ್ತೆ. ಇವತ್ತಿಗೂ ಸಹ ಇಡೀ ಬೆಂಗಳೂರಿನಲ್ಲಿ ಎಲ್ಲ ಕೆರೆಗಳನ್ನು ಅದನ್ನು ಬತ್ತು ಹೋಗಿರ್ಬೋದು ಅಥವಾ ನೀರು ಕಡಿಮೆ ಆಗಿರ್ಬೋದು, ಅದೊಂದು ಕೆರೆ ಇಡೀ ಒಂದು ನೂರನೇ ಒಂದು ನೂರು ವರ್ಷದಲ್ಲಿ ಒಂದು ಸತಿನ ಎರಡು ಸತಿನೂ ಅಷ್ಟೇ ಅಂತ ಕೆರೆ ನೀರು ಕಡಿಮೆ ಆಗಿತ್ತಂತೆ. ಇವತ್ತರೆಗೂ ಅಲ್ಲಿ ನೀರು ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಆ ಮಹಾನುಭಾವ ಎಂಥವ್ರಿದ್ರು. ಅದಾದಮೇಲೆ ಆ ಕೆರೆ ಕಟ್ತಾ ಇರ್ತಾರಲ್ಲ, ಆ ಕೆರೆ ಕಟ್ತಾ ಇರ್ಬೇಕಿದ್ರೆ ಅವ್ರಿಗೊಂದು ಇನ್ನೊಂದು ಒಳ್ಳೆ ಅವಕಾಶ ಆಗುತ್ತೆ. ಅದೇನಂತ ಹೇಳಿದ್ರೆ, ಒಂದು ಕೆರೆ ಕಟ್ಬಿಟ್ಟು ಅಲ್ಲಿ ಪ್ರತಿ ಸಲ ದುಡ್ಡು ಕಟ್ಬಿಟ್ಟು ಬರ್ತಾ ಇರಬೇಕಿದ್ರೆ ರಸ್ತೆ ಮಧ್ಯದಲ್ಲೇ ಒಂದಷ್ಟು ಹೆಂಗಸರುಗಳು ಅವರು ಇದನ್ನ ಇಟ್ಕೊಂಡು ಏನೋ ಸೀರೆ ಇಟ್ಕೊಂಡು ಹಿಂಗೆ ಇದ್ದಾರಂತೆ. ಇವರು ಬರ್ತಿದ್ರಲ್ಲ, ಏನಿದು ಅಂತ ಹೇಳಿದಂತೆ. ಇಲ್ಲ ಇಲ್ಲ, ಯಾರೋ ಅಲ್ಲಿ ಕೆರೆ ಕಟ್ತಾ ಇರೋ ಕೂಲಿ ಒಂದು ಹೆಂಗಸು ಅವರು ಗರ್ಭಿಣಿಯಾಗಿದ್ದರು, ಅವರಿಗೆ ಹೆರಿಗೆ ನೋವು ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಅಲ್ಲಿ ಅವರಿಗೆ ಇರಿಸ್ತಾ ಇದ್ದಿಂದ ಇವರಿಗೆ ಆದಂತ ಅಲ್ಲಿ ನಿಂತ್ಕೊಳ್ತಾರಂತೆ. ನಿಂತ್ಕೊಂಡಾದ್ಮೇಲೆ ಹೆರಿಗೆ ಆಗುತ್ತೆ. ಆದರೆ ದುರದೃಷ್ಟವಶಾತ್ ಅಲ್ಲೇ ಇರಂದ್ರೆ ಆ ಹೆರಿಗೆ ಹೆಂಗಸು ಸತ್ತು ಹೋಗ್ತಾಳೆ. ಇವರು ತುಂಬ ಬೇಜಾರಾಗುತ್ತೆ, ಅಯ್ಯೋ ಛೇ ಇಂಥ ಕೆಲಸ ಆಗೋಯ್ತಲ್ಲ ನನ್ನಂತ ಇದ್ಲಂತೆಲ್ಲ. ಹೊರಗಡೆ ಬಂದು ಬೆಂಗಳೂರಿಗೆ ಬಂದು ನೋಡ್ತಾರೆ. ಬೆಂಗಳೂರು ಬಂದರೆ ಆಗಿನ ಕಾಲದಲ್ಲಿ ಯಾವುದೇ ಆದೊಂದು ಹೆಣ್ಣು ಮಕ್ಕಳಿಗೊಂದು ಒಳ್ಳೆಯ ಹೆರಿಗೆ ಆಸ್ಪತ್ರೆ ಇರೋದಿಲ್ಲ. ಸೊ ಹೆರಿಗೆ ಆಸ್ಪತ್ರೆ ಇಲ್ಲದೆ ಇರೋದಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಅದಾಗಲೇ ಅವರು ಇಷ್ಟು ದಾನ ಧರ್ಮಗಳು ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ ಅಂತ ವಿಕ್ಟೋರಿಯಾ ರಾಣಿ ಅವರಿಗೆ ಆಗಲೇ ಅವರಿಗೆ ರಾವ್ ಬಹದ್ದೂರ್ ಅಂತ ಅವರಿಗೆ ಇದು ಕೊಟ್ಟಿರ್ತಾರೆ, ಏನೋ ಪ್ರಶಸ್ತಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಅವರಿಗೆ ಆ ಬ್ರಿಟಿಷರುಗಳು ಯಾವ್ಯಾವ್ದು ಇರ್ತಾರಲ್ಲ, ಕೂತ್ಕೊಂಡಿರ್ತಾರಲ್ಲ, ಅವರ ಸಭೆಗಳು ಇರ್ತಾರಲ್ಲ, ದುಂಡು ಸಭೆ ಅಥವಾ ಅವರೇನು ವೀಕೆಂಡ್ಸ್ಗಳಲ್ಲಿ ಪಾರ್ಟೀಸ್ಗಳೆಲ್ಲ ಮಾಡ್ತಿರ್ತಾರಲ್ಲ, ಅದಕ್ಕೆ ಇವ್ರಿಗೂ ಸಹ ಅಲ್ಲಿ ಒಳಗೆ ಹೋಗೋಕ್ಕಿರುತ್ತೆ. ಸೊ ಹಾಗಾಗಿ ಇವತ್ತು ನಾವೇನು ನೃಪತುಂಗ ರಸ್ತೆಯಲ್ಲಿ ಅಲ್ಲಿ ನಾವು ನಮ್ಮ ರಿಸರ್ವ್ ಬ್ಯಾಂಕ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಪೊಲೀಸ್ ಕಮಿಷನ್ ಆಫೀಸ್ ಇದೆಯಲ್ಲ, ಆ ಅದ್ರ ಪಕ್ಕದ ಜಾಗದಲ್ಲಿ ಒಂದು ಸತಿ ಈ ಥರ ಒಂದು ಸಭೆ ನಡೀತಾ ಇರಬೇಕಿದ್ರೆ ಇವರು ಈ ವಿಷಯನ ಪ್ರಸ್ತಾಪ ಮಾಡ್ತಾರಂತೆ. ನೋಡಿ, ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಹೆರಿಗೆ ಆಸ್ಪತ್ರೆ ಇಲ್ಲ. ಸೊ ಹಾಗಾಗಿ ಹೆರಿಗೆ ಆಸ್ಪತ್ರೆ ಕಟ್ಟೋದಕ್ಕೋಸ್ಕರ ಎಲ್ಲರ ಸಹಾಯ ಮಾಡಬೇಕು ಅಂತಾರೆ. ಆಗ ಒಪ್ಕೊಳ್ತಾರೆ, ಯಾಕೆಂದರೆ ಎಲ್ಲರಿಗೂ ಅರ್ಥ ಆಗುತ್ತೆ, ಹೌದು ಅಂತ ಒಪ್ಕೊಳ್ತಾರೆ. ಸೊ ಹಾಗಿದ್ರೆ ನಿಮ್ಮಿಂದನೇ ಆಗಲಿ ಅಂತ ಯಾರೊಬ್ರು ಹೇಳ್ತಾರೆ. ಇಲ್ಲ ಇಲ್ಲ ಬೇಡ, ನೀವೆಲ್ಲ ಕೊಡಿ, ನೀವು ನೀವೆಲ್ಲ ಎಷ್ಟೆಲ್ಲ ಕೊಟ್ಟ ಮೇಲೆ ಆಮೇಲೆ ನಾನು ನೋಡ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಅವಾಗ ಏನಂದರೆ ಎಲ್ಲ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಅಂತ ಒಂದು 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 ಪುಸ್ತಕ ಒಂದು ಇದನ್ನು ಕಳಿಸ್ಕೊಡ್ತಾರೆ, ಕಾಗದ ಕಳಿಸ್ಕೊಡ್ತಾರೆ. ಎಲ್ಲ ಬರಿತಾ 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 ಬರ್ತಾರೆ. ಎಲ್ಲ ಬರೆದ ಮೇಲೆ ಕಡೆಗೆ ಅದು ಬಂದು ನಮ್ಮ ಎಲೆಮಲ್ಲಿ ಮರಿಯಪ್ಪ ಅವ್ರಿಗೆ ಬರುತ್ತೆ. ಅಷ್ಟೆಲ್ಲ ಒಳ್ಳೆಯ ಶ್ರೀಮಂತರಾಗಿದ್ದರು, ಅವರಿಗೆ ಓದು ಬರೆಯೋಕ್ಕೆ ಬರ್ತಿರಲಿಲ್ಲ, ಅವ್ರು ಬರೀ ಸೊನ್ನೆ ಮಾತ್ರ ಬರೀತಾ ಇರ್ತಿತ್ತು. ಅವರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹೀಗೆ ಸೊನ್ನೆ ಬರ್ಕೊಂಡಾ ಹೋಗ್ತಾರೆ. ಇಪ್ಪತ್ತೈದು ಸೊನ್ನೆ ಬರೆದ ತಕ್ಷಣ ಅವರ ಗುಮಾಸ್ತ ಬಂದು ಕೈ ಹಿಡ್ಕೋತಾನೆ, ಸಾಕು ಅಂತಾನೆ. ಸಾಕು ಅಂದ ತಕ್ಷಣ ಅವಾಗೆಲ್ಲರೂ ಗೊಳ್ಳಂತ ನಕ್ಬಿಡ್ತಾರೆ. ಏನಿದು, ನೀವು ಬರೀ ಸೊನ್ನೆ ಬರೀತಾ ಇದ್ದೀರಿ, ಅದಕ್ಕೆ ಸೊನ್ನೆಗೆ ಬೆಲೆ ಇಲ್ಲ ಅಲ್ವಾ, ಸೊನ್ನೆ ಎಷ್ಟೇ ಬರುತ್ತೆ, ಸೊನ್ನೆ ಪಕ್ಕ ನಾವೇನಾದರೂ ಹಾಕಿದ್ರೆ ಎಡಗಡೆ ಹಾಕಿದ್ರೆ ಬೆಲೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಹೌದು ಸೊನ್ನೆಗೆ ಬೆಲೆ ಇಲ್ಲ ಅಲ್ವಾ, ನೀವು ಒಂದು ಒಂದು ಗಂಟೆ ಇಲ್ಲಿ ಕೂತೀರಿ, ನೀವು ಮಾತಾಡ್ತಾ ಇರಿ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಹೋಗ್ಬಿಟ್ಟು ಅವ್ರನ್ನ ಗುಮಾಸ್ತನ ಕಳಿಸ್ತಾರೆ. ಅದಾದಮೇಲೆ ಬಂದರೆ ಅಂದರೆ ಒಂದು ಸೊನ್ನೆಗೆ ಒಂದು ಇಷ್ಟು ಎತ್ತರದ ಏನೋ ಒಂದು ಜಾದಿ ಅಥವಾ ಹೂಜಿ ಇರುತ್ತಲ್ಲ, ಅಷ್ಟರಲ್ಲಿರೋ ಭರ್ತಿಯಾಗಿರುವಂಥ ಬೆಳ್ಳಿಯ ನಾಣ್ಯಗಳು, ಅಂದರೆ ಒಂದು ಸೊನ್ನೆಗೆ ಒಂದು ಹೂಜಿಯಷ್ಟು ಬೆಳ್ಳಿ ನಾಣ್ಯಗಳು. ಹಾಗೆ ಎಷ್ಟು ಸೊನ್ನೆ ಬರ್ದಿದ್ರು ಅವರು? ಇಪ್ಪತ್ತೈದು ಸೊನ್ನೆಗಳು ಬರ್ದಿದ್ರು. ಅಂದರೆ ಇಪ್ಪತ್ತೈದು ಸೊನ್ನೆಗಳಷ್ಟೊಂದು ಇಪ್ಪತ್ತೈದು ಕೊಳಗ ಆ ಥರ ಇಪ್ಪತ್ತೈದು ಜಾಡಿ ಇರುತ್ತಲ್ಲ, ಹೂಜಿ ಇರುತ್ತಲ್ಲ, ಅಷ್ಟು ತುಂಬಿರುವಂಥ ಬೆಳ್ಳಿ ನಾಣ್ಯಗಳನ್ನು ಕೊಟ್ಟು ಪ್ರಪ್ರಥಮ ಬಾರಿಗೆ ಇವತ್ತೇನಲ್ಲಿ ಪೊಲೀಸ್ ಕಮಿಷನರ್ ಆಫೀಸ್ ಇದೆ ಗೊತ್ತಾ ಅಲ್ಲಿ, ಅಂದರೆ ಯವನಿಕಾ ಮತ್ತು ಇದರ ಮಧ್ಯೆ ಏನೋ ಕೋರ್ಟ್ ಮಧ್ಯೆ ಒಂದಿದೆಯಲ್ಲ, ಅಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲಿ ಹೆರಿಗೆಯ ಆಸ್ಪತ್ರೆ ಶುರುವಾಗತ್ತೆ. ಸೊ ಇಂಥ ಮಹನೀಯರನ್ನ ನಾವು ನೆನಪಿಸ್ಕೊಳ್ಳೇಬೇಕು. ಅದಾದ ಮೇಲೆ ಯಾವಾಗ ಇಲ್ಲಿ ವಾಣಿವಿಲಾಸ ಸನ್ನಿಧಿ ಅಂದರೆ ನಮ್ಮಲ್ಲಿ ಏನು ಇವಾಗ ವಿಕ್ಟೋರಿಯಾ ಆಸ್ಪತ್ರೆ ಆಗುತ್ತಲ್ಲ, ವಿಕ್ಟೋರಿಯಾ ಆಸ್ಪತ್ರೆ ಆದಮೇಲೆ ಅಲ್ಲಿ ವಾಣಿವಿಲಾಸ ಸನ್ನಿಧಿಯಲ್ಲಿ ಅವ್ರಿಗೋಸ್ಕರ ಅಲ್ಲೊಂದು ಹೆರಿಗೆ ಮಕ್ಕಳ ಆಸ್ಪತ್ರೆ, ಹೆಣ್ಣು ಮಕ್ಕಳ ಆಸ್ಪತ್ರೆ ಆಗುತ್ತೆ. ಆಗೇನು ಮಾಡ್ತಾರೆ ಅಂದರೆ ಎರಡೂ ಒಂದೇ ಕಡೆ ಇರಲಿ ಅಂದ್ಬಿಟ್ಟು ಅಲ್ಲಿಂದ, ಅಂದರೆ ಹತ್ರನೇ ತಾನೆ, ಅಂದರೆ ನೃಪತುಂಗ ರೋಡಿಂದ ವಾಣಿವಿಲಾಸಕ್ಕೆ ದಾರಿ ಜಾಸ್ತಿ ದೂರ ಇಲ್ಲ. ಸೊ ಅಲ್ಲಿಂದ ಮಾಡಿ ಆ ಏನು ಅವ್ರು ಕಟ್ಟಿಸಿದಂಥ ಆಸ್ಪತ್ರೆ ಮತ್ತೆಲ್ಲನೂ ವಾಣಿವಿಲಾಸಕ್ಕೆ ಬರುತ್ತೆ. ಇವತ್ತಿಗೂ ಸಹ ನೀವು ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಹೋದರೆ ಆ ಎಲೆಮಲ್ಲಿ ಮ ಮ ಇದು ಮಲ್ಲಪ್ಪನವರ ಅಲ್ಲಿ ಅವ್ರನ್ನ ಫೋಟೋಸ್ನ ನೋಡ್ಬೋದು. ಸೊ ಹಾಗಾಗಿ ಮೊಟ್ಟ ಮೊದಲನೇದಾಗಿ ನಿಸ್ವಾರ್ಥವಾಗಿ ಸೇವೆ. ಕೆಲವರು ಹೇಳ್ತಾರಲ್ಲ, ಯಾರು ಅವರು ಮಹಾರಾಜರು ಕೆರೆ ಕಟ್ಬಿಟ್ರ, ಅವ್ರ ಸ್ವಂತ ದುಡ್ಡಿಂದ ಕಟ್ಬಿಟ್ರ, ಅವರಿಂದ ಕಟ್ಬಿಟ್ರ ಅಂತ ಇವ್ರು ಹೇಳಬೇಕಿದ್ರೆ, ನಿಜ ಸ್ವಾಮಿ ಕೆಲವರು ತಮ್ಮ ಸ್ವಂತ ದುಡ್ಡಿಂದ ಕಟ್ಟಿರುವಂಥ ಮಹನೀಯರು ಅಂತ ಹೇಳಿದ್ರೆ ಎಲೆಮಲ್ಲೆ ಮರಿಯಪ್ಪನವರು. ಇಷ್ಟೇ ಅಲ್ದಲೇ ಬರೀ ಇದು ಅಷ್ಟೇ ಅಲ್ಲ ಅವ್ರದ್ದು. ಅವ್ರು ಏನಪ್ಪ ಅಂತ ಹೇಳಿದ್ರೆ, ನಾವು ಕಾಡುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ತೀವಲ್ವಾ, ಕಾಡುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ನೀವು ಇನ್ನೂ ಬರ್ದಿದ್ದಾರೆ ನೋಡಿ ಅಲ್ಲಿ, ಆ ಕಾಡುಮಲ್ಲೇಶ್ವರ ಸ್ವಾಮಿಗೆ ಇಬ್ಬರು ಮಹನೀಯರು ಅದಕ್ಕೆ ಒಳ್ಳೆಯ ಕಾಣಿಕೆ ಕೊಟ್ಟಿದ್ದಾರೆ. ಒಂದು ಶಿವಾಜಿ ಮಹಾರಾಜ, ಶಿವಾಜಿ ಮಹಾರಾಜನು ಅಲ್ಲಿ ಇನ್ನೂ ಬರ್ದಿದ್ದಾರೆ, ಅಲ್ಲಿ ಶಿವಾಜಿ ಮಹಾರಾಜ ಕೊಟ್ಟಿದ್ದಾರೆ ಅಂತ ಅಲ್ಲಿ ಕೊಟ್ಟಿದ್ದಾರೆ ಅಂತ ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅಂತ ಅಲ್ಲಿ ಶಾಸನವಿದೆ. ಅದೇ ರೀತಿ ಅಲ್ಲಿಯ ದೇವಸ್ಥಾನಕ್ಕೆ ಎಲೆಮಲ್ಲಿ ಮರಿಯಪ್ಪನವರು ಕೊಟ್ಟಿದ್ದಾರೆ. ಸುಮಾರು ದೇವಸ್ಥಾನಗಳಿಗೆ ಕೊಟ್ಟಿದ್ದಾರೆ. ತಿರುಪತಿಯಲ್ಲಿ ಮಂತ್ರಾಲಯದಲ್ಲಿ ಇವತ್ತಿಗೂ ಅಲ್ಲಿ ಅನ್ನದಾಸೋಹ ನಡೀತಿದೆಯಲ್ಲ, ಅದಕ್ಕೆಲ್ಲ ಕೊಡ್ತಾರೆ. ಕೊನೆಗೆ ಏನಂದರೆ ಕೊಟ್ಟು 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 ಎಲ್ಲ ಬರಿದಾಗೋಗ್ಬಿಡುತ್ತೆ, ಎಲ್ಲ ಕೊಟ್ಬಿಟ್ಟಿರ್ತಾರೆ. ಒಂದು ಚಿಕ್ಕದು ಅವರೇ ಒಂದು ಅಲ್ಲಿ ಇದರಲ್ಲಿ ಬಂಗಾರಪೇಟೆಯಲ್ಲಿ ಒಂದು ಇದು ಕಟ್ಸಿರ್ತಾರೆ, ಛತ್ರ ಕಟ್ಟಿರ್ತಾರೆ. ಆ ಛತ್ರದೊಂದು ಮೂಲೆಯಲ್ಲಿ ಒಂದು ಟ್ರಂಕಲ್ಲಿ ಇಟ್ಕೊಂಡು ಕೂತಿರ್ತಾರೆ ಅವರು.
ಜಾತಿ ಹೇಳಬಾರ್ದು, ಆದರೂ ಈ ವಿಷಯಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅವರು ಲಿಂಗಾಯತರು. ಸೊ ಲಿಂಗಾಯತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ಇಷ್ಟಲಿಂಗನ ಒಳಗಡೆ ಅವ್ರು ಇಟ್ಕೊಂಡಿರ್ತಾರಲ್ಲ, ಗೊತ್ತಾ, ಲಿಂಗ ಕಟ್ಕೊಂಡಿರ್ತಾರಲ್ಲ, ಆ ಲಿಂಗ ಕಟ್ಕೊಂಡಿದ್ದಾರೆ, ಅದಕ್ಕೆ ಕರಡಿಗೆ ಅಂತ ಹೇಳ್ತಾರೆ. ಅದಕ್ಕೆ ಆ ಲಿಂಗದಿರೋದಕ್ಕೆ ಆ ಕರಡಿಗೆ ಅಂತ ಹೇಳ್ತಿರುತ್ತೆ. ಅದು ಚಿನ್ನದಿರುತ್ತೆ, ಆ ಚಿನ್ನದೊಳಗೆ ಲಿಂಗ ಇಟ್ಕೊಂಡಿರ್ತಾರೆ. ಯಾರೋ ಒಬ್ಬರು ಬಂದು ಕೇಳ್ತಾರೆ, ಅಪ್ಪ ನನಗೇನೂ ಇಲ್ಲ ಕೊಡಿ ಅಂತ ಕೇಳ್ತಾರೆ. ಮಗಳ ಮದುವೆ ಇದೆ ಕೊಡಿ ಅಂತ ಹೇಳಿದಾಗ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗೆ ಯೋಚನೆ ಮಾಡ್ತಾರೆ, ನನ್ನ ಹತ್ರ ಏನೂ ಇಲ್ವಲ್ಲಯ್ಯ ಅಂತ ಹೇಳಿದಾಗ ಒಂದು ಸತಿ ಯೋಚನೆ ಮಾಡ್ತಾರೆ. ಆವಾಗ ಅವ್ನು ಏನೂ ಇಲ್ಲ ಅಂದಾಗ ಅವ್ನ ಕಣ್ಣು ಆ ಎದುರುಗಡೆ ನನ್ನ ಕಣ್ಣು ಅವ್ರ ಕರಡಿಗೆ ಹೋಗುತ್ತಂತೆ. ಅವಾಗ ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಇವರು, ಒಂದು ನಿಮಿಷ ಇರು ಅಂತ ಹೇಳ್ಬಿಟ್ಟು ಒಳಕ್ಕೆ ಹೋಗಿ ಆ ಕರಡಿಗೆ ಒಳಗೆ ಅವ್ರದ್ದು ಇಷ್ಟಲಿಂಗ ಇರುತ್ತಲ್ಲ, ಆ ಇಷ್ಟಲಿಂಗನ ಪಕ್ಕಕ್ಕೆ ಇಟ್ಟುಬಿಟ್ಟು ಆ ಕರಡಿಗೆನ ಕೊಟ್ಬಿಟ್ಟು ಅವ್ರಿಗೆ ದಾನ ಮಾಡ್ತಾರೆ ಅಂತಂದರೆ, ತಮ್ಮಲ್ಲಿರೋನೇನು ಏನು ಯಾರು ಕರ್ಣ ತನ್ನಲ್ಲಿರುವಂಥ ಇದನ್ನೇ ಕೊಟ್ಟನಲ್ಲ ಅವನು, ಏನೋ ಕವಚಗಳಿರ್ತಲ್ಲ, ಕವಚ ಕುಂಡಲನ್ನ ಕೊಟ್ಟನಲ್ಲ, ಆ ರೀತಿ ಕೊಟ್ಬಿಟ್ಟು ಅವ್ರು ಅದನ್ನು ದಾನ ಮಾಡ್ತಾರಂತೆ. ದಾನ ಮಾಡಿದ್ಮೇಲೆ ಆಮೇಲೆ ಅದನ್ನು ಯಾವುದೋ ಒಂದು ಬೇರೆ ಅದನ್ನು ಗೊತ್ತಾಗಬಾರ್ದಲ್ಲ ಅಂತ ಒಂದು ಮಾಡ್ಕೊಂಡು ಇಟ್ಕೊಂಡಿರ್ತಂತೆ. ಅಂತಹ ಮನುಷ್ಯ ಕಡೆಗೆ ಹೋಗಬೇಕಿದ್ರೆ ಏನೂ ತೊಗೊಂಡು ಹೋಗಲಿಲ್ಲ. ಒಂದು ಕಾಲದಲ್ಲಿ ಕೋಟ್ಯಾಧಿಪತಿಯಾಗಿದ್ದವರು, ನೂರಾರು ಇದು ಮಾಡಿದವರು ಕಡೆಗೆ ಹೋಗಲಿಲ್ಲ. ಇಂಥ ಮಹನೀಯ ನನಗೆ ಈ ಕರಡಿಗೆ ವಿಷಯ ಹೇಳಿದ್ದು ಅವರ ಸ್ವಂತ ಮೊಮ್ಮಗಳು.